ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಆಷಾಢ ಶುಕ್ರವಾರ, ಆದ್ದರಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ, ಬಾರ್ಲೆ ತುಮಕೂರು ಬಾರ್ಲೇನವರ ದೇವಸ್ಥಾನಕ್ಕೆ. ಹಾಗೆ ಅಲ್ಲೊಂದು ಕೆಲವೊಂದು ಎಕ್ಸ್ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಬೇಕು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ vlog ಮಾಡ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ vlog ನೋಡಿ. ತುಮಕೂರಲ್ಲಿರೋರಿಗೆ ಕೆಲವೊಂದು ಇದು ಸಿಗ್ಬೋದು ನಿಮಗೆ ಮಾಹಿತಿ. ದೇವಸ್ಥಾನದಲ್ಲಿ ನನಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನದಿಂದ ನಾವು ಗ್ರೀನ್ ಶಾಪ್ ಅಂತ ಅಲ್ಲೇ ಒಂದು curtains, door curtains, window curtains ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ. ತುಂಬ ಅಫೋರ್ಡೇಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಮನೆಗೆ ವಿಂಡೋ ಕರ್ಟನ್ಸ್ ಮತ್ತು ಡೋರ್ ಕರ್ಟನ್ಸ್ ತರೋಣ ಅಂತ ಬಾರ್ಲೈನ್ ರೋಡಲ್ಲೇ ಇರೋದು ಇದನ್ನು ಗ್ರೀನ್ ಶಾಪಿಗೆ ಹೋಗಿದ್ವಿ. ನನ್ನ ಕರ್ಟನ್ಸ್ ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ಯಾವುದ್ರಲ್ಲಾದರೂ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಅಫೋರ್ಡೇಬಲ್ ಪ್ರೈಸಸಲ್ಲೇ ನಮಗೆ ಸಿಕ್ತು. ಬಾರ್ಲೈನ್ ರೋಡಲ್ಲಿರೋ ಗ್ರೀನ್ ಶಾಪಲ್ಲಿ ನಾವು ತಂದಿದ್ದು. ಇದರಲ್ಲಿ ನಿಮಗೆ ಡೋರ್ ಮ್ಯಾಟ್ ಎಲ್ಲದೂ ಸಿಗುತ್ತೆ. ಅಲ್ಲೇ ನಿಯರ್ ಬೈ ಶ್ರೀರಾಮ ಚಾಟ್ಸ್ ಅಂತ ಇದು ನಿಮಗೆ ತುಂಬ ಜನ ತೋರಿಸಿದ್ದಾರೆ. ಅಲ್ಲಿ ಬೋಂಡ ಬಜ್ಜಿ ಸ್ಮೆಲ್ ಬರ್ತಿದ್ದು, ತಿನ್ನೋಣ ಅನ್ನಿಸ್ತು ಅಂತ ಹೋದ್ವಿ. ಓಕೆ, ಚೆನ್ನಾಗಿತ್ತು. ನಾವು ಕ್ಯಾಪ್ಸಿಕಮ್ ಬೋಂಡ, ಬ್ರೆಡ್ ಬೋಂಡ ಮತ್ತು ಮೆಣಸಿನ್ಕಾಯಿ ಬೋಂಡ ಟ್ರೈ ಮಾಡಿದ್ವಿ. ಕಚೋರಿ ಅದೆಲ್ಲ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ತೋರಿಸ್ತೀನಿ ಕ್ಯಾಪ್ಸಿಕಮ್ ಬೋಂಡ. ಎಲ್ಲದೂ ಈ ಥರ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟೆ ಕೊಡ್ತಾರೆ. ನನ್ನ ಮಗಳಿಗೆ ಕ್ಯಾಪ್ಸಿಕಮ್ ಬೋಂಡ ಇಷ್ಟ ಆಯಿತು, ನನಗೆ ಬ್ರೆಡ್ ಬೋಂಡ ಇಷ್ಟ ಆಯಿತು. ಬ್ರೆಡ್ ಬೋಂಡ ಒಂಥರ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿ ಅನ್ನಿಸ್ತು. ಒಂದು ಈವ್ನಿಂಗ್ ತುಂಬ ಚೆನ್ನಾಗಿತ್ತು. ಸೊ vlog ಮಾಡೋಣ, ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಇದು ಮಾಡಿದೆ, ಈ vlog ಮಾಡ್ತಾ ಇದ್ದೀನಿ. ನನ್ನ ಮಗಳು ಕ್ಯಾಪ್ಸಿಕಮ್ ಬೋಂಡ ತಿಂತಾ ಇದ್ದಾಳೆ, ಅವಳು ಅದೊಂದೇ ತಿಂದಿದ್ದು, ಇನ್ನೇನು ತಿನ್ನಿಲ್ಲ. ನೋಡಿ, ಶ್ರೀರಾಮ್ ಚಾಟ್ಸ್ ಅಂತ ನಿಮ್ಗೆ ಗೊತ್ತಲ್ವ, ಈ ಥರ ಅಂಗಡಿಗಳು ತುಂಬ ನಮಗೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ, ಚೆನ್ನಾಗೂ ಸಿಗುತ್ತೆ, ತುಂಬ ಟೇಸ್ಟಿಯಾಗಿ ಸಹ ಇರುತ್ತೆ. ಇದಾದಮೇಲೆ ನೂತನ ಎದುರಿಗೆ ಮಲ್ನಾಡ್ ನೈಂಟಿ ನೈನ್ ವೆರೈಟೀಸ್ ದೋಸೆ ಅಂತ ಇದೆ. ತುಂಬ ದಿನದಿಂದ ನಾನು ಹೋಗ್ಬೇಕು ಅನ್ಕೋತಾ ಇದ್ದೆ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಒಂದು ಟ್ರೈ ಮಾಡಿಬಿಡೋಣ ಅಂತ ಹೋದ್ವಿ. ಅದು ತುಂಬ ಒಳಗಡೆ ಇದೆ. ಓಕೆ, ಚೆನ್ನಾಗಿತ್ತು. ನಾವು ಮೈಸೂರು ಮಸಾಲೆ ದೋಸೆ ಮತ್ತು ಮಂಗ್ ಮಲ್ನಾಡ್ ಸ್ಪೆಷಲ್ ದೋಸೆ ಅಂತ ತೊಗೊಂಡ್ವಿ. ಮಲ್ನಾಡ್ ಸ್ಪೆಷಲ್ ದೋಸೆ ಅವರು ಕ್ಯಾಪ್ಸಿಕಮ್ ಇದು ಚೀಸ್ ಎಲ್ಲ ಹಾಕಿದ್ರು, ಮಯೋನೈಸ್ ಸಾಸ್ ಎಲ್ಲ ಹಾಕಿದರು, ಗ್ರೀನ್ ಚಟ್ನಿ ಮತ್ತು ಚಟ್ನಿ ಜೊತೆ ಸರ್ವ್ ಮಾಡಿದ್ರು. ನೋಡಿ, ಇದೇ ಮಲ್ನಾಡ್ ಸ್ಪೆಷಲ್ ದೋಸೆ. ಇನ್ನು ಮೈಸೂರು ಮಸಾಲೆ ದೋಸೆ ಅದು ಒಂಥರ ಡಿಫ್ರೆಂಟಾಗಿತ್ತು. ನೆಕ್ಸ್ಟ್ ಇದು ಮುಗಿಸ್ಕೊಂಡು ಒಂದು ಒಳ್ಳೆ ಟೀ ಬೇಕು ಅನ್ನಿಸ್ತು. ಸೊ ಅಲ್ಲೇ ಹತ್ತಿರ ಇದ್ದಿದ್ದೊಂದು ಟೀ ಶಾಪಿಗೆ ಹೋದ್ವಿ. ಇಲ್ಲಿ ಮುಂಚೆ ನಾವು ಈ ಬಿಸ್ಕೆಟ್ಸ್ ತಿಂದಿದ್ವಿ, ತುಂಬ ಚೆನ್ನಾಗಿರುತ್ತೆ ಈ ಬಿಸ್ಕೆಟ್ಸು. ನನ್ನ ಮಗಳು ಮಿಲ್ಕ್ ಬಿಸ್ಕೆಟ್ ತೊಗೊಂಡು, ನಾವು ಖಾರ ಮತ್ತು ಸ್ವೀಟ್ ಬಿಸ್ಕೆಟ್ ತೊಗೊಂಡ್ವಿ. ನೋಡಿ, ಮಾಲ್ಗುಡಿ ಚ ಅಲ್ಲಿ ನಾವು ಶುಂಠಿ ಕಾಫಿ ಕುಡಿದ್ವಿ. ಸೊ ಈ ಶುಂಠಿ ಕಾಫಿ ಕುಡಿದ್ಮೇಲೆ ಒಂಥರ ಅಷ್ಟೊಂದೆಲ್ಲ ಬೇರೆ ಬೇರೆದೆಲ್ಲ ತಿಂದಿದ್ವಲ್ಲ, ಬಡ್ ಬಜ್ಜಿ, ಬೋಂಡ, ಡಿಫ್ರೆಂಟ್ ಡಿಫ್ರೆಂಟ್ ದೋಸೆ ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು ಶುಂಠಿ ಕಾಫಿ.
ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. ದೇವಸ್ಥಾನದಲ್ಲಿ ನಂಗೆ ಯಾವುದು ತುಂಬ ರಶದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಯಾವ್ಯಾವ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿದೆ, ಎಲ್ಲೆಲ್ಲಿ ಏನೇನು ಇದು ಮಾಡಿದ್ವಿ ಅಂತ ಅಷ್ಟೇ ವೀಡಿಯೋ ಮಾಡಿದೆ. ತುಮಕೂರಲ್ಲಿರೋರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ತುಮಕೂರಲ್ಲಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.